ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣಾದಿಗಳ ಜನ್ಮ, ತಪಸ್ಸಿಗಾಗಿ ಗೋಕರ್ಣಕ್ಕೆ ಪ್ರಯಾಣ ಎಂಬ 9ನೆಯ ಸರ್ಗಕ್ಕೆ ಸ್ವಾಗತ. ಕಸ್ಯಚಿತ್ ವಥಕಾಲಸ್ಯ ಸುಮಾಲಿ ನಾಮ ರಾಕ್ಷಸಃ ರಸಾತಲಾನ್ ಮರ್ತ್ಯಲೋಕಂ ಸರ್ವಂ ವೈ ವಿಚಚಾರಃ ನೀಲಜೀಮೋತ ಸಂಕಾಶಸ್ತಪ್ತ ಕಾಂಚನ ಕುಂಡಲಃ ಕನ್ಯಾಂ ದುಹಿತರಂ ಗೃಹ್ಯ ವಿನಾ ಪದ್ಮಮಿವ ಶ್ರಿಯಂ. ಸ್ವಲ್ಪ ಕಾಲ ಕಳೆದ ನಂತರ ನೀಲಮೇಘದಂತೆ ಶೋಭಿತನಾಗಿದ್ದ, ಪುಟಕ್ಕೆ ಹಾಕಿದ ಚಿನ್ನದಿಂದ ಮಾಡಿದ ಕುಂಡಲಗಳಿಂದ ಸಮಲಂಕೃತನಾಗಿದ್ದ ಸುಮಾಲಿ ಎಂಬ ರಾಕ್ಷಸನು ಪದ್ಮದಿಂದ ರಹಿತಳಾದ ಲಕ್ಷ್ಮೀದೇವಿಯಂತೆಯೇ ಇದ್ದ ತನ್ನ ಮಗಳನ್ನು ಕರೆದುಕೊಂಡು ರಸಾತಲದಿಂದ ಭೂಮಂಡಲಕ್ಕೆ ಬಂದು ಅಖಂಡ ಭೂಮಂಡಲವನ್ನು ಮಗಳ ಜೊತೆಯಲ್ಲಿ ಸುತ್ತಾಡುತ್ತಿದ್ದನು. ಹೀಗೆ ಆ ರಾಕ್ಷಸ ರಾಜನು ಭೂಮಂಡಲದಲ್ಲಿ ಸಂಚರಿಸುತ್ತಿದ್ದಾಗ ಪುಷ್ಪಕ ವಿಮಾನದಲ್ಲಿ ಕುಳಿತು ತಂದೆಯಾದ ಪುಲಸ್ತ್ಯನ ಮಗನಾದ ವಿಶ್ರವಸನನ್ನು ನೋಡಲು ಹೋಗುತ್ತಿದ್ದ ಧನೇಶ್ವರನಾದ ಕುಬೇರನನ್ನು ನೋಡಿದನು. ದೇವ ಸದೃಶನಾದ ಪ್ರಜ್ವಲಿಸುವ ಅಗ್ನಿದೇವನಂತೆಯೇ ಕಂಗೊಳಿಸುತ್ತಿದ್ದ ಕುಬೇರನನ್ನು ನೋಡಿ ವಿಸ್ಮಿತನಾದ ರಾಕ್ಷಸ ರಾಜನು ಭೂಮಂಡಲದಿಂದ ರಸಾತಲಕ್ಕೆ ಹಿಂದಿರುಗಿದನು. ಅನಂತರ ಸುಮಾಲಿಯು ತನ್ನಲ್ಲಿಯೇ ಯೋಚಿಸತೊಡಗಿದನು, ಏನು ಮಾಡುವುದರಿಂದ ನಮಗೆ ಶ್ರೇಯಸ್ಸುಂಟಾಗುತ್ತದೆ, ನಾವು ಕೂಡ ಔನ್ನತ್ಯವನ್ನು ಹೇಗೆ ಪಡೆದುಕೊಳ್ಳಬಲ್ಲೆವು? ಹೀಗೆ ವಿಚಾರ ಮಾಡುತ್ತಾ ಸುಮಾಲಿಯು ತನ್ನ ಮಗಳಾದ ಕೈಕಸಿಯೊಡನೆ ಹೇಳಿದನು, ಮಗಳೇ, ಕನ್ಯಾದಾನಕ್ಕೆ ಇದು ಯೋಗ್ಯವಾದ ಕಾಲವಾಗಿದೆ. ಹೀಗೆಯೇ ಇದ್ದರೆ ನಿನ್ನ ಯೌವನವು ಕಳೆದು ಹೋಗುತ್ತದೆ. ನೀನು ತಿರಸ್ಕರಿಸುವೆ ಎಂಬ ಭಯದಿಂದಾಗಿ ಶ್ರೇಷ್ಠರಾದ ಯುವಕರು ನಿನ್ನನ್ನು ವಿವಾಹವಾಗಲು ಮುಂದೆ ಬರುತ್ತಿಲ್ಲ. ನಿನಗೆ ಶ್ರೇಷ್ಠರಾದ ವರನು ಸಿಕ್ಕಲೆಂದು ನಾವು ಆಶಿಸುತ್ತೇವೆ. ಇದಕ್ಕಾಗಿ ನಾವು ಪ್ರಯತ್ನವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ಕನ್ಯಾದಾನದ ವಿಷಯದಲ್ಲಿ ನಾವು ಧರ್ಮಬುದ್ಧಿಯುಳ್ಳವರಾಗಿದ್ದೇವೆ. ನೀನಾದರೂ ಸಾಕ್ಷಾತ್ ಲಕ್ಷ್ಮೀದೇವಿಯಂತೆ ಸಕಲ ಗುಣ ಸಂಪನ್ನಳಾಗಿರುವೆ. ಆದುದರಿಂದ ನಿನ್ನನ್ನು ವರಿಸುವ ವರನು ಕೂಡ ಸರ್ವಥಾ ನಿನಗೆ ಅನುರೂಪನಾಗಿಯೇ ಇರಬೇಕು. ಕನ್ಯಾ ಪಿತೃತ್ವಂ ದುಃಖಂ ಹಿ ಸರ್ವೇಷಾಂ ಮಾನಕಾಂಕ್ಷಿಣಾಂ ನಗ್ನಾಯತೆ ಚಕಃ ಕನ್ಯಾಂ ವರದಿ ವರಯೇ ದಿತಿ ಕನ್ಯಕೆ. ಮಾನವಾಗಿ ಬಾಳಬೇಕೆಂದು ಬಯಸುವ ಎಲ್ಲ ಜನರಿಗೂ ಕನ್ಯಾ ಪಿತೃವು ಸಾಮಾನ್ಯವಾಗಿ ದುಃಖಕ್ಕೆ ಕಾರಣವಾಗುತ್ತದೆ. ಏಕೆಂದರೆ ತನ್ನ ಮಗಳನ್ನು ಯಾರು ವರಿಸುವರೆಂಬುದು ಕನ್ಯಾ ಪಿತೃವಿಗೆ ಕಡೆಯವರೆಗೂ ತಿಳಿದಿರುವುದೇ ಇಲ್ಲ. ಮಾತುಃ ಕುಲಂ ಪಿತೃಕುಲಂ ಯತ್ರ ಚೈವ ಚ ಧೀಯತೆ ಕುಲತ್ರಯಂ ಸದಾ ಕನ್ಯಾ ಸಂಶಯೇ ಸ್ಥಾಪ್ಯ ತಿಷ್ಠತಿ. ತಂದೆಯ ಮನೆಯವರು ಅಂದರೆ ಸೋದರ ಮಾವ, ಮಾತಾಮಹ ಮಾತಾಮಹಿಯರು, ತಾಯಿಯ ಮನೆಯವರು ಅಂದರೆ ಸೋದರ ಮಾವ ಮಾತಾಮಹ ಮಾತಾಮಹಿಯರು, ತಂದೆಯ ಮನೆಯವರು ಅಂದರೆ ಚಿಕ್ಕಪ್ಪ ದೊಡ್ಡಪ್ಪ ಪಿತಾಮಹ ಪಿತಾಮಹಿಯರು, ಕನ್ಯೆಯು ಸೇರಬೇಕಾಗಿರುವ ಮನೆ, ಈ ಮೂರು ಮನೆತನದವರನ್ನು ಕನ್ಯೆಯಾದವಳು ಸಂಶಯದಲ್ಲಿಯೇ ಇಟ್ಟಿರುತ್ತಾಳೆ. ಆದುದರಿಂದ ಈಗ ನಾನು ನಿನಗೆ ಅನುರೂಪನಾಗಿರುವ ವರನನ್ನು ಗೊತ್ತು ಮಾಡಬೇಕಾಗಿದೆ. ಪ್ರಜಾಪತಿಯ ಕುಲದಲ್ಲಿ ಹುಟ್ಟಿರುವ ಶ್ರೇಷ್ಠ ಗುಣಗಳಿಂದ ಸಂಪನ್ನನಾಗಿರುವ ಪುಲಸ್ತ್ಯನ ಮಗನಾದ ಮುನಿಶ್ರೇಷ್ಠನಾದ ವಿಶ್ರವಸನ ಬಳಿಗೆ ನೀನೇ ಹೋಗಿ ಅವನನ್ನು ಪತಿಯನ್ನಾಗಿ ವರಿಸು. ಅವನು ನಿನಗೆ ಅನುರೂಪನಾದ ಪತಿಯಾಗಿರುತ್ತಾನೆ. ನೀನು ವಿಶ್ರವಸನನ್ನು ಪತಿಯನ್ನಾಗಿ ವರಿಸಿದರೆ ಅಂತಹ ಧನೇಶ್ವರನಾದ ಕುಬೇರನಿಗೆ ಸಮಾನರಾದ ಪುತ್ರರೇ ನಿನಗೆ ಹುಟ್ಟುವರು. ಇದರಲ್ಲಿ ಸಂಶಯವೇ ಇಲ್ಲ. ಧನೇಶ್ವರನು ತೇಜಸ್ಸಿನಲ್ಲಿ ಸೂರ್ಯನಿಗೆ ಸದೃಶನಾದವನು. ತಂದೆಯು ಹೀಗೆ ಹೇಳಿದೊಡನೆಯೇ ಕೈಕಸಿಯು ತಂದೆಯ ಮಾತನ್ನು ಗೌರವಿಸುವ ಸಲುವಾಗಿ ವಿಶ್ರವಸನು ತಪಸ್ಸು ಮಾಡುತ್ತಿದ್ದ ಸ್ಥಳಕ್ಕೆ ಹೋಗಿ ನಿಂತಳು. ಅದೇ ಸಮಯದಲ್ಲಿ ಪುಲಸ್ತ್ಯನ ಮಗನಾದ ವಿಶ್ರವಸನು ಸಾಯಂಕಾಲದ ಅಗ್ನಿಹೋತ್ರವನ್ನು ಮಾಡುತ್ತಿದ್ದನು. ಮಹಾ ತೇಜಸ್ವಿಯಾಗಿದ್ದ ಆ ಮುನಿಯು ಅಗ್ನಿಹೋತ್ರವನ್ನು ಮಾಡುತ್ತಿದ್ದಾಗ ಮೂರು ಅಗ್ನಿಗಳ ಜೊತೆಯಲ್ಲಿರುವ ನಾಲ್ಕನೆಯ ಅಗ್ನಿಯಂತೆಯೇ ಪ್ರಕಾಶಿಸುತ್ತಿದ್ದನು. ಸಂಧ್ಯಾ ಸಮಯದ ಆ ಪ್ರದೋಷ ಕಾಲವು ಘೋರವಾದುದು ಎಂಬುದನ್ನು ಯೋಚಿಸದೆ ಕೈಕಸೆಯು ತಂದೆಯ ಮಾತನ್ನು ಗೌರವಿಸಬೇಕೆಂಬ ಒಂದೇ ಧ್ಯೇಯದಿಂದ ವಿಶ್ರವಸನ ಮುಂಭಾಗಕ್ಕೆ ಹೋಗಿ ಮುನಿಯ ಪಾದಗಳ ಮೇಲೆ ದೃಷ್ಟಿಯನ್ನಿರಿಸಿ ಅಧೋಮುಖಳಾಗಿ ನಿಂತಳು. ಆ ಸಮಯದಲ್ಲಿ ಅವಳು ಬಾರಿ ಬಾರಿಗೂ ತನ್ನ ಹೆಬ್ಬೆಟ್ಟಿನ ಉಗುರಿನಿಂದ ನೆಲವನ್ನು ಕೆರೆಯುತ್ತಿದ್ದಳು. ಪೂರ್ಣ ಚಂದ್ರನಿಗೆ ಹೋಲುವ ಮುಖದಿಂದ ಕಂಗೊಳಿಸುತ್ತಿದ್ದ ಸುಂದರವಾದ ಕಟಿ ಪ್ರದೇಶವುಳ್ಳ ದಿವ್ಯ ತೇಜಸ್ಸಿನಿಂದ ದೇದೀಪ್ಯಮಾನಳಾಗಿ ಬೆಳಗುತ್ತಿದ್ದ ಕನ್ಯೆಯನ್ನು ನೋಡಿ ಪರಮೋದಾರನಾದ ಮುನಿಯು ಹೇಳಿದನು, ಭದ್ರೇ ಕಸ್ಯಾಸಿ ದುಹಿತ ಕುತೋವ ತ್ವಮಿಹಾಗತ ಕಿಂ ಕಾರ್ಯಂ ಕಸ್ಯ ವಾ ಹೇತೋಸ್ತತ್ವತೋ ಬ್ರೂಹಿ ಶೋಭನೆ. ಮಂಗಳಾಂಗಿಯೇ, ನೀನು ಯಾರ ಮಗಳು? ಎಲ್ಲಿಂದ ಬಂದಿರುವೆ? ನನ್ನಿಂದ ನಿನಗೇನಾಗಬೇಕಾಗಿದೆ? ಯಾವ ಉದ್ದೇಶದಿಂದಾಗಿ ಇಲ್ಲಿಗೆ ಆಗಮಿಸಿರುವೆ? ಈ ಎಲ್ಲ ವಿಷಯಗಳನ್ನು ಯಥಾವತ್ತಾಗಿ ಹೇಳು. ವಿಶ್ರವಸ ಮುನಿಯು ಹೀಗೆ ಪ್ರಶ್ನಿಸಲು ಕೈಕಸಿಯು ಕೈಮುಗಿದುಕೊಂಡು ಹೇಳಿದಳು, ಮುನಿಶ್ರೇಷ್ಠನೇ, ನೀನು ನಿನ್ನ ಆತ್ಮ ಪ್ರಭಾವದಿಂದಲೇ ನನ್ನ ಅಭಿಮತವನ್ನು ತಿಳಿಯಲು ಸಮರ್ಥನಾಗಿರುವೆ. ಆದರೆ ನೀನು ಪ್ರಶ್ನಿಸಿದ ಕಾರಣ ಇಷ್ಟು ಮಾತ್ರ ಹೇಳಬಯಸುತ್ತೇನೆ. ಬ್ರಹ್ಮರ್ಷಿಯೇ, ನಾನು ನನ್ನ ತಂದೆಯ ಆಜ್ಞೆಯಂತೆ ನಿನ್ನ ಬಳಿಗೆ ಬಂದಿರುವೆನು. ಕೈಕಸಿ ಎಂಬ ಹೆಸರಿನಿಂದ ನಾನು ವಿಖ್ಯಾತಳಾಗಿದ್ದೇನೆ. ಉಳಿದ ವಿಷಯವನ್ನು ನೀನೇ ತಿಳಿಯಬಲ್ಲೆ, ನನ್ನಿಂದ ಹೇಳಿಸುವ ಅವಶ್ಯಕತೆಯಿಲ್ಲ. ಕೈಕಸಿಯ ಮಾತನ್ನು ಕೇಳಿ ವಿಶ್ರವಸ ಮುನಿಯು ಧ್ಯಾನಮಗ್ನನಾಗಿ ಕ್ಷಣಕಾಲ ಯೋಚಿಸಿ ಅನಂತರ ಹೇಳಿದನು, ಮಂಗಳಾಂಗಿಯೇ, ನಿನ್ನ ಮನಸ್ಸಿನ ಅಭಿಪ್ರಾಯವೇನು ಎಂಬುದನ್ನು ನಾನು ತಿಳಿದುಕೊಂಡೆನು. ಮದಿಸಿದ ಆನೆಯಂತೆ ನಡಿಗೆಯುಳ್ಳವಳೇ, ನನ್ನಿಂದ ಮಕ್ಕಳನ್ನು ಪಡೆಯುವುದು ನಿನ್ನ ಆಶಯವಾಗಿದೆ. ಆದರೆ ನೀನು ಭಯಂಕರವಾದ ಈ ಪ್ರದೋಷ ಕಾಲದಲ್ಲಿ ನನ್ನ ಬಳಿಗೆ ಬಂದಿರುವೆ. ಈ ಕಾರಣದಿಂದಲೇ ನನ್ನಿಂದ ಎಂತಹ ಪುತ್ರರನ್ನು ಪಡೆಯುವೆ ಎಂಬುದನ್ನು ಕೇಳು.
ದಾರುಣಾನ್ ದಾರುಣಾಕಾರಾನ್ ದಾರುಣಾಭಿಜನಪ್ರಿಯಾಂ ಪ್ರಸವಿಷ್ಠಸಿ ಶುಶ್ರೋಣಿ ರಾಕ್ಷಸಾನ್ ಕ್ರೂರ ಕರ್ಮಣಃ. ಸುಂದರವಾದ ಕಟಿ ಪ್ರದೇಶದಿಂದ ಕಂಗೊಳಿಸುವವಳೇ, ನಿನ್ನ ಮಕ್ಕಳು ಸ್ವಭಾವದಿಂದಲೂ ಕ್ರೂರಿಗಳಾಗಿರುತ್ತಾರೆ, ಶರೀರದಿಂದಲೂ ಭಯಂಕರರಾಗಿರುತ್ತಾರೆ. ಕ್ರೂರ ಕರ್ಮಿಗಳೊಡನೆ ಅವರ ಸಂಬಂಧವಿರುತ್ತದೆ. ಕ್ರೂರ ಕರ್ಮಿಗಳಲ್ಲಿಯೇ ಅವರಿಗೆ ಹೆಚ್ಚಿನ ಪ್ರೀತಿ ವಿಶ್ವಾಸಗಳಿರುತ್ತವೆ. ಅಂತಹ ಕ್ರೂರ ಕರ್ಮಿಗಳಾದ ರಾಕ್ಷಸರನ್ನು ನೀನು ಹಡೆಯುವೆ. ಮುನಿವರನ ಮಾತುಗಳನ್ನು ಕೇಳಿ ಖಿನ್ನೆಯಾದ ಕೈಕಸಿಯು ಅವನ ಕಾಲುಗಳಿಗೆ ಬಿದ್ದು ಬೇಡಿಕೊಂಡಳು. ಪೂಜ್ಯನೇ, ನಾನು ಬ್ರಹ್ಮವಾದಿಯಾದ ಮಹಾತ್ಮನಾದ ನಿನ್ನಿಂದ ಅಂತಹ ದುರಾಚಾರಿಗಳಾದ ಕ್ರೂರಿಗಳಾದ ಪುತ್ರರನ್ನು ಬಯಸುವುದಿಲ್ಲ. ಸತ್ಪುತ್ರರನ್ನು ದಯಪಾಲಿಸಿ ನನ್ನನ್ನು ಅನುಗ್ರಹಿಸುವುದು ಯೋಗ್ಯವಾಗಿದೆ. ಕನ್ಯೆಯು ಹೀಗೆ ಬೇಡಿಕೊಳ್ಳಲು ಪೂರ್ಣಚಂದ್ರನಂತೆ ಪ್ರಕಾಶಮಾನನಾಗಿದ್ದ ವಿಶ್ರವಸ ಮುನಿಯು ರೋಹಿಣಿಯಂತೆ ಕಡು ಚೆಲುವೆಯಾಗಿದ್ದ ಕೈಕಸಿಗೆ ಪುನಃ ಹೇಳಿದನು. ಪಶ್ಚಿಮೋ ಯಸ್ತವ ಸುತೋ ಪಶ್ಚಿಮೋ ಯಸ್ತವ ಸುತೋ ಭವಿಷ್ಯತಿ ಶುಭಾನನೆ ಮಮ ವಂಶಾನುರೂಪಸ್ಸ ಧರ್ಮಾತ್ಮ ಚನ ಸಂಶಯ. ಶುಭಾನನೆಯೇ, ನಿನ್ನ ಕಿರಿಯ ಮಗನೊಬ್ಬನು ಧರ್ಮಾತ್ಮನಾಗಿದ್ದು ನನ್ನ ವಂಶಕ್ಕೆ ಅನುರೂಪನಾಗಿರುತ್ತಾನೆ, ಇದರಲ್ಲಿ ಸಂಶಯವಿಲ್ಲ. ರಾಘವ, ವಿಶ್ರವಸ ಮುನಿಯು ಹೀಗೆ ಹೇಳಿ ಸ್ವಲ್ಪ ಕಾಲವು ಕಳೆದ ಬಳಿಕ ಕೈಕಸಿಯು ಅತ್ಯಂತ ಭಯಂಕರನಾದ ಕ್ರೂರ ಸ್ವಭಾವದವನಾದ ರಾಕ್ಷಸನಿಗೆ ಜನ್ಮವಿತ್ತಳು. ಅವನಿಗೆ 10 ತಲೆಗಳಿದ್ದವು, ದೊಡ್ಡ ದೊಡ್ಡ ಕೋರೆ ದಾಡೆಗಳಿದ್ದವು, ಕೆಂಪಾದ ತುಟಿಗಳಿದ್ದವು, 20 ತೋಳುಗಳಿದ್ದವು, ಅಗಲವಾದ ಮುಖವಿದ್ದಿತು, ದೇದೀಪ್ಯಮಾನವಾದ ಕೇಶರಾಶಿ ಇದ್ದಿತು, ಕಾಡಿಗೆಯ ಪರ್ವತದಂತೆಯೇ ಅವನ ಶರೀರ ಕಾಂತಿ ಎದ್ದಿತು. ಅಂತಹ ರಾಕ್ಷಸನು ಹುಟ್ಟುತ್ತಲೇ ಹೆಣ್ಣು ಗುಳ್ಳೆ ನರಿಗಳು ಬಾಯಿಂದ ಉರಿಯುತ್ತಿರುವ ಬೆಂಕಿಯುಂಡೆಗಳನ್ನು ಉಗುಳುತ್ತಿದ್ದವು. ಮಾಂಸಭಕ್ಷಿಗಳಾದ ಪಕ್ಷಿಗಳು ಅಪ್ರದಕ್ಷಿಣವಾಗಿ ಮಂಡಲಾಕಾರದಲ್ಲಿ ಸುತ್ತತೊಡಗಿದವು. ಪರ್ಜನ್ಯನು ರಕ್ತದ ಮಳೆಗರೆದನು. ಮೇಘಗಳು ಕತ್ತೆಗಳು ಕಿರುಚುವಂತೆ ಕರ್ಕಶವಾಗಿ ಗುಡುಗಿದವು. ಸೂರ್ಯನು ಪ್ರಕಾಶಮಾನನಾಗಿ ಕಾಣುತ್ತಿರಲಿಲ್ಲ. ದೊಡ್ಡ ದೊಡ್ಡ ಉಲ್ಕೆಗಳು ಭೂಮಿಗೆ ಬೀಳುತ್ತಿದ್ದವು. ಭೂಮಂಡಲವು ನಡುಗಿತು. ಭಯಂಕರವಾದ ಬಿರುಗಾಳಿಯು ಬೀಸತೊಡಗಿತು. ಯಾರಿಂದಲೂ ಕ್ಷೋಭೆಗೊಳಿಸಲು ಅಸಾಧ್ಯವಾಗಿದ್ದ ಸರಿತ್ಪತಿಯಾದ ಸಮುದ್ರವು ಕ್ಷೋಭೆಗೊಂಡಿತು. ಬ್ರಹ್ಮನಿಗೆ ಸಮಾನವಾದ ಅವನ ತಂದೆ ವಿಶ್ರವಸನು ಹಾಗೆ ಹುಟ್ಟಿದ ತನ್ನ ಮಗನಿಗೆ ನಾಮಕರಣ ಮಾಡಿದನು. ದಶಗ್ರೀವ ಪ್ರಸೂತೋಯಂ ದಶಗ್ರೀವೋ ಭವಿಷ್ಯತಿ. 10 ತಲೆಗಳಿಂದ ಕೂಡಿ ಹುಟ್ಟಿರುವುದರಿಂದ ಇವನು ದಶಗ್ರೀವ ಎಂಬ ಹೆಸರಿನಿಂದಲೇ ವಿಖ್ಯಾತನಾಗುತ್ತಾನೆ. ದಶಗ್ರೀವನು ಹುಟ್ಟಿದ ನಂತರ ಮಹಾಬಲನಾದ ಕುಂಭಕರ್ಣನು ಹುಟ್ಟಿದನು. ಜಗತ್ತಿನಲ್ಲಿ ಅವನ ಶರೀರಕ್ಕಿಂತಲೂ ದೊಡ್ಡದಾದ ಬೇರೊಂದು ಶರೀರವೇ ಇರಲಿಲ್ಲ. ಅನಂತರ ವಿಕೃತವಾದ ಮುಖವನ್ನು ಹೊಂದಿದ್ದ ಶೂರ್ಪಣಖ ಎಂಬ ಹೆಸರಿನ ಹೆಣ್ಣು ಮಗು ಹುಟ್ಟಿತು. ಕೈಕಸಿಯ ಕಡೆಯ ಮಗನೇ ಧರ್ಮಾತ್ಮನಾದ ವಿಭೀಷಣ.
ಮಹಾಸತ್ವನಾದ ವಿಭೀಷಣನು ಹುಟ್ಟಿದೊಡನೆಯೇ ಆಕಾಶದಿಂದ ಹೂಮಳೆಗರೆಯಿತು. ದೇವದುಂದುಭಿಗಳು ಮೊಳಗಿದವು. ಅಂತರಿಕ್ಷದ ಕಡೆಯಿಂದ ಸಾಧು ಸಾಧು ಎಂಬ ಶಬ್ದಗಳು ಕೇಳಿಬರುತ್ತಿದ್ದವು. ಲೋಕಕ್ಕೆ ಉದ್ವೇಗವನ್ನುಂಟು ಮಾಡುವವರಾಗಿದ್ದ ಮಹಾ ತೇಜಸ್ವಿಗಳಾದ ರಾವಣ ಕುಂಭಕರ್ಣರಿಬ್ಬರು ಆ ಮಹಾರಣ್ಯದಲ್ಲಿ ದಿನ ದಿನಕ್ಕೂ ವೃದ್ಧಿ ಹೊಂದುತ್ತಿದ್ದರು. ಅವರಲ್ಲಿ ಕುಂಭಕರ್ಣನು ಪ್ರಮತ್ತನಾಗಿದ್ದನು. ಅವನಿಗೆ ಎಷ್ಟು ತಿಂದರೂ ತೃಪ್ತಿಯೆಂಬುದೇ ಇರುತ್ತಿರಲಿಲ್ಲ. ಅವನು ತನ್ನ ಹಸಿವನ್ನು ತೀರಿಸಿಕೊಳ್ಳುವುದಕ್ಕಾಗಿ ಧರ್ಮವತ್ಸಲರಾದ ಮಹರ್ಷಿಗಳನ್ನೇ ಭಕ್ಷಿಸುತ್ತಾ ಮೂರು ಲೋಕಗಳಲ್ಲಿಯೂ ಸುತ್ತಾಡುತ್ತಿದ್ದನು. ಧರ್ಮಾತ್ಮನಾದ ವಿಭೀಷಣನು ನಿತ್ಯವೂ ಧರ್ಮ ಮಾರ್ಗದಲ್ಲಿಯೇ ಇರುತ್ತಾ ಅಧ್ಯಯನವನ್ನು ಮಾಡುತ್ತಾ ನಿಯತಾಹಾರನಾಗಿ ಇಂದ್ರಿಯಗಳನ್ನು ಸ್ವಾಧೀನದಲ್ಲಿಟ್ಟುಕೊಂಡಿದ್ದನು. ಕೆಲವು ಕಾಲ ಕಳೆದ ನಂತರ ಕುಬೇರನು ತನ್ನ ತಂದೆಯನ್ನು ಕಾಣಲು ಪುಷ್ಪಕ ವಿಮಾನದಲ್ಲಿ ವಿಶ್ರವಸರ ಆಶ್ರಮಕ್ಕೆ ಹೋಗುತ್ತಿದ್ದನು. ತೇಜಸ್ಸಿನಿಂದ ಪ್ರಜ್ವಲಿಸುತ್ತಿರುವನೋ ಎಂಬಂತೆ ಕಾಣುತ್ತಿದ್ದ ಧನೇಶ್ವರನನ್ನು ನೋಡಿದೊಡನೆಯೇ ರಾಕ್ಷಸಿಯಾದ ಕೈಕಸಿಯು ದಶಗ್ರೀವನ ಬಳಿಗೆ ಹೋಗಿ ಹೇಳಿದಳು, ಪುತ್ರನೇ, ತೇಜಃಪುಂಜನಾಗಿರುವ ನಿಮ್ಮಣ್ಣನನ್ನು ನೋಡು. ನೀನು ಅವನ ತಮ್ಮನಾಗಿರುವುದರಿಂದ ಅವನಿಗೆ ಸಮಾನನೇ ಆಗಿರುವೆ. ಆದರೆ ನಿನ್ನ ಈಗಿನ ಅವಸ್ಥೆಯನ್ನು ನೀನೇ ಗಮನಿಸು. ನೀನೇನು ಸಾಮಾನ್ಯನಲ್ಲ, ಅಪಾರ ಪರಾಕ್ರಮಿಯಾಗಿರುವೆ. ವೈಶ್ರವಣನಂತೆಯೇ ವೈಭವೋಪೇತನಾಗಲು ನೀನು ಪ್ರಯತ್ನಿಸು. ಅಂತಹ ವೈಭವವನ್ನು ಹೊಂದಲು ನಿನಗೂ ಸಾಧ್ಯವಾಗುವುದು. ತಾಯಿಯ ಆ ಮಾತನ್ನು ಕೇಳಿ ಪ್ರತಾಪಶಾಲಿಯಾದ ದಶಗ್ರೀವನಿಗೆ ಬಹಳವಾದ ಅಸಹನೆಯುಂಟಾಯಿತು. ಕೂಡಲೇ ಹೀಗೆ ಪ್ರತಿಜ್ಞೆ ಮಾಡಿದನು. ಸತ್ಯಂತೆ ಪ್ರತಿಜಾನಾಮಿ ಭ್ರಾತೃತುಲ್ಯೋ ಅಧಿಕೋಪಿ ವಾ ಭವಿಷ್ಯಾಮ್ಯೋಜಸಾ ಚೈವ ಸಂತಾಪಂ ತ್ಯಜ ಹೃದ್ಗತಂ. ತಾಯೇ, ನೀನು ನಿನ್ನ ಮನಸ್ಸಿನಲ್ಲಿರುವ ಚಿಂತೆಯನ್ನು ಬಿಟ್ಟು ಬಿಡು. ನಾನು ಪ್ರತಿಜ್ಞೆ ಮಾಡಿ ಹೇಳುತ್ತೇನೆ, ಪರಾಕ್ರಮದಲ್ಲಿ ಮತ್ತು ವೈಭವದಲ್ಲಿ ನಾನು ಕುಬೇರನಿಗೆ ಸಮಾನನು ಮಾತ್ರವಲ್ಲ, ಅಧಿಕನೂ ಆಗುವೆನು. ಹೀಗೆ ಹೇಳಿದ ದಶಗ್ರೀವನು ಅದೇ ಕೋಪದ ಆವೇಶದಲ್ಲಿಯೇ ತನ್ನ ಅನುಜರೊಡನೆ ಅತ್ಯಂತ ದುಷ್ಕರವಾದ ಕಾರ್ಯ ಮಾಡಲು ನಿಶ್ಚಯಿಸಿದನು. ನಾನು ತಪಸ್ಸಿನಿಂದಲೇ ನನ್ನ ಮನೋರಥವನ್ನು ಪೂರ್ಣ ಮಾಡಿಕೊಳ್ಳುವೆನು. ಹೀಗೆ ನಿಶ್ಚಯಿಸಿ ತನ್ನ ಅಭಿವೃದ್ಧಿಗಾಗಿ ಗೋಕರ್ಣದಲ್ಲಿದ್ದ ಪವಿತ್ರವಾದ ಆಶ್ರಮಕ್ಕೆ ತೆರಳಿದನು. ಅನುಜರಿಂದೊಡಗೂಡಿದ್ದ ಭಯಂಕರ ಪರಾಕ್ರಮಿಯಾದ ದಶಗ್ರೀವನು ಅತಿ ಘೋರವಾದ ತಪಸ್ಸನ್ನು ಮಾಡಿದನು. ಆ ತಪಸ್ಸಿನ ಮೂಲಕವಾಗಿ ವಿಭುವಾದ ಪಿತಾಮಹ ಬ್ರಹ್ಮನನ್ನು ಸಂತೋಷಗೊಳಿಸಿದನು. ಪ್ರಸನ್ನನಾದ ಬ್ರಹ್ಮನು ರಾವಣನಿಗೆ ಶತ್ರುಗಳನ್ನು ಜಯಿಸುವ ಸಾಮರ್ಥ್ಯವನ್ನು ದಯಪಾಲಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ 9ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.